ನಮಸ್ಕಾರ friends, My car my hobby YouTube ಚಾನಲ್ಗೆ ತಮಗೆಲ್ಲರಿಗೂ ಸ್ವಾಗತ. ಇವತ್ತು ನಾನು ನನ್ನ ಪ್ರೀತಿಯ ವಾಹನದ ಸೈಕಲ್ ಬಗ್ಗೆ ಹೇಳುತ್ತೇನೆ. ಸೈಕಲ್ನು ನನ್ನ ಪ್ರೀತಿಯ ವಾಹನ ಮತ್ತು ಏಟ್ ಹಂಡ್ರೆಡ್ನು ನನ್ನ ಪ್ರೀತಿಯ ವಾಹನ. ಈಗ ಸೈಕಲ್ನಲ್ಲಿ ಸ್ವಲ್ಪ ಕೆಲಸ ಇದೆ, ಅದಕ್ಕೆ ನಾನು ರಿಪೇರಿಗೆ ಕೊಟ್ಟು ಬರ್ತಾ ಇದ್ದೇನೆ. ನೋಡೋಣ ಏನೇನು ರಿಪೇರಿ ಆಗುತ್ತಂತ ನೋಡೋಣ. ನೋಡಿ, ಈಗ ಸೈಕಲ್ ಮತ್ತೆ ತಂದಿದ್ದೇನೆ. ಪೆಡಲ್ ಪೆಡಲ್ನ ಬೋಲ್ಟ್ ಸ್ವಲ್ಪ ಡ್ಯಾಮೇಜ್ ಆಗಿದೆ, ಅದಕ್ಕೆ ನಾನು ಹೊಸದ ಹಾಕಿದ್ದೇನೆ. ಬರೀ ಮೂವತ್ತು ರೂಪಾಯಿ ಖರ್ಚು ಬಂದಿದೆ ಅಷ್ಟೇ. ಬನ್ನಿ, ಈಗ ಸೈಕಲ್ ತಗೊಂಡು ಮನೆಗೆ ಹೋಗೋಣ. ಈ ನನ್ನ ಸೈಕಲ್ನ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲ್ ಬಟನನ್ನು ಪ್ರೆಸ್ ಮಾಡಿ. ಸಬ್ಸ್ಕ್ರೈಬ್ ಮಾಡಿದರೆ ನನಗೆ ವಿಡಿಯೋ ಮಾಡಲು ಮ ಇನ್ನಷ್ಟು ಕುತೂಹಲ ಬರುತ್ತೆ. ಕಾರ್, ಬಸ್, ಟ್ರಕ್ ಓಡಿಸುವಾಗ ಸೀಟ್ ಬೆಲ್ಟ್ ಹಾಕಿಕೊಳ್ಳಿ. ಟೂ ವೀಲರ್ ಓಡಿಸುವಾಗ ಹೆಲ್ಮೆಟ್ ಹಾಕಿಕೊಳ್ಳಿ. ಮತ್ತು car, bus, truck, two wheeler ಎಲ್ಲ ವಾಹನ ಓಡಿಸುವಾಗ ಸ್ಲೋ ಆಗಿ ಓಡಿಸಿ, ಯಾಕೆಂದರೆ ಜೀವ ನಿಮ್ಮದು. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು ಗೆಳೆಯರೇ.